ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಪ್ರಜ್ವಲಾಯ ನಮಃ. ಭಗವಂತ ಸೂರ್ಯನ ಮೂಲಕ ಉಷ್ಣದಿಂದ, ತಾಪದಿಂದ, ಉರಿಯುವಿಕೆಯಿಂದ ನೀರನ್ನು ಆವಿ ಮಾಡಿ ಆ ಆವಿ ಮೋಡವಾಗಿ ಮತ್ತೆ ಮಳೆಯಾಗುವಂತೆ ಮಾಡುವವನು ಭಗವಂತ. ಸೂರ್ಯನ ಬೆಳಕಿನಿಂದ ಸಸ್ಯಗಳು ತಮ್ಮ ಆಹಾರವನ್ನು ತಯಾರಿಸಿಕೊಂಡು ಬೆಳೆಯುತ್ತವೆ. ಈ ಮೂಲಕ ಜೀವಿಗಳಿಗೆ ಆಹಾರವನ್ನು ಒದಗಿಸುವವನು ಭಗವಂತ. ಕರ್ಮಾನುಸಾರ, ಯೋಗ್ಯತಾನುಸಾರ, ಅರ್ಹತಾನುಸಾರ ಜೀವಿಗಳಿಗೆ ದುಃಖವನ್ನು, ನೋವನ್ನು, ತಾಪವನ್ನು ಉಂಟು ಮಾಡುವವನೂ ಭಗವಂತ. ಅವುಗಳನ್ನು ನಿವಾರಣೆ ಮಾಡುವವನೂ ಭಗವಂತ. ಇಂತಹ ಭಗವಂತನನ್ನು ಪ್ರಜ್ವಲಾಯ ನಮಃ ಎಂಬುದಾಗಿ ವಿದ್ವಾಂಸರು ವರ್ಣಿಸುತ್ತಾ ಇದ್ದಾರೆ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.